ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಚುನಾವಣಾ ಚದುರಂಗ. ನಾನು ನವಿತಾ ಜೈನ್. ಪ್ರತಿದಿನ ರಾಜ್ಯ ರಾಷ್ಟ್ರಮಟ್ಟದಲ್ಲಿ ಆಗ್ತಾ ಇರುವಂತಹ ಚುನಾವಣಾ ವಿಚಾರಗಳ ಆಗಿರ್ಬೋದು ಅಥವಾ ರಾಜ್ಯ ರಾಷ್ಟ್ರದಲ್ಲಿ ನಡೀತಿರುವಂತಹ ರಾಜಕೀಯ ವಿದ್ಯಮಾನಗಳು ಯಾವ ರೀತಿಯಾಗಿ ಚುನಾವಣೆಗೆ ಒಂದಕ್ಕೊಂದು ಪೂರಕವಾಗಿ ನಡೀತಾ ಇದೆ, ಕೊಡುವಂತಹ ಹೇಳಿಕೆಗಳಾಗಿರ್ಬೋದು ಅಥವಾ ಆಗ್ತಾ ಇರುವಂತಹ ಬೆಳವಣಿಗೆಗಳು ಯಾವ ರೀತಿಯಾಗಿ ಮತದಾರನ ಮನಸ್ಸನ್ನು ಗೆಲ್ಲುವಂತಹ ನಿಟ್ಟಿನಲ್ಲಿ ಪಕ್ಷಗಳು ಪ್ರಯತ್ನವನ್ನ ಮಾಡ್ತಾ ಇವೆ. ಚುನಾವಣಾ ಚತುರಂಗದಲ್ಲಿ ಎಲ್ಲಾ ರಾಜಕೀಯ ವಿದ್ಯಮಾನಗಳ ಆಳ ಅಗಲದ ವಿಶ್ಲೇಷಣೆಯನ್ನ ಮಾಡ್ತಾ ಹೋಗ್ತೀವಿ. ಆದ್ರೆ ಅದಕ್ಕಿಂತ ಮುಂಚೆ ಈ ಕ್ಷಣದ ಹೆಡ್ಲೈನ್ಸ್. ಮತ್ತೆ ananth kumar hegde ಸಂವಿಧಾನ ಬದಲಾವಣೆ ಮಾತು, ಸಂಸದರ ವಿರುದ್ಧ ಕೆರಳಿ ಕೆಂಡವಾದ ಕಾಂಗ್ರೆಸ್, ರಕ್ತಪಾತವಾಗತ್ತೆ ಅಂತ ಸಿದ್ದು ವಾರ್ನಿಂಗ್. ಬಿಜೆಪಿ ಸೆರಗಿಗೆ ಕೆಂಡವಾದ ananth kumar hegde, ಸಂಸದರ ಹೇಳಿಕೆಯಿಂದ ಅಂತರ ಕಾಯ್ದುಕೊಂಡ ಕೇಸರಿ ಪಡೆ, ವಿವರಣೆ ಕೇಳಿ ನೋಟಿಸ್ ಜಾರಿ. ಉತ್ತರ ಕನ್ನಡ ಲೋಕ ರಣಕಣದಲ್ಲಿ ಸಸ್ಪೆನ್ಸ್ ಪಾಲಿಟಿಕ್ಸ್, ಹೆಗಡೆ ಬದಲು ಸೂಲಿಬೇಲೆಗೆ ಕೊಡ್ತಾರಂತೆ ಬಿಜೆಪಿ ಟಿಕೆಟ್, ಕಾಂಗ್ರೆಸ್ನಲ್ಲಿ ಶಿವರಾಮ್ ಹೆಬ್ಬಾರದ್ದೇ ಚರ್ಚೆ.